ಹಣ ಬಂದ, ಹಣ ಬಂದ.
ದೊಡ್ಡ ಚರ್ಚೆ ಅಂತಾಗಿದ್ದು ಇವರು ಬಿ ಜೆ ಪಿಯವರು ಮಾಡಿದ ಆರೋಪ, ಮುಸ್ಲಿಮರಿಗೆ ಬಜೆಟ್ ಕೊಟ್ರಿ, ಮುಸ್ಲಿಮರಿಗೆ ಬಜೆಟ್ ಕೊಟ್ರಿ ಅಂತ. ಏನೇನು ಆ್ಯಕ್ಚುಲಿ ಕೊಟ್ಟಿದ್ದಾರೆ?
ಬರ್ರ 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 ಬರ್ರ.
ಎರಡು ಕೋಟಿಯ ತನಕದ ಕಾಮಗಾರಿ, ಇದು ಮುಂಚೆನೇ ಚರ್ಚೆಯಲ್ಲಿತ್ತು, ನಾವು ಕೂಡ ಮಾತಾಡಿದ್ವಿ ಇದನ್ನು. S C, S T, O B C ಮತ್ತು ಟು ಎ ಸಮುದಾಯಗಳಿಗೆ ಸರ್ಕಾರದ ಟೆಂಡರ್ನಲ್ಲಿ ಏನು ಮೀಸಲಾತಿಯನ್ನು ಕೊಟ್ಟಿದ್ದಾರಲ್ಲ, ಆ ಮೀಸಲಾತಿ ಮುಸ್ಲಿಮರಿಗೂ ಕೊಡ್ತಾರಂತೆ, ನಾಲ್ಕು ಪರ್ಸೆಂಟ್ ಅಂತ ಮೀಸಲಾತಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಒಂದು ಕೋಟಿಯ ತನಕ ಇತ್ತು S C, S T, O B C, two ಎಗಳಿಗೆ, ಅದನ್ನು ಎರಡು ಕೋಟಿಗೆ ಜಾಸ್ತಿ ಮಾಡಿದ್ದಾರೆ. Same thing applies for Muslims also. ಒಂದು ಕೋಟಿಯವರೆಗಿನ ಖರೀದಿಯಲ್ಲಿ ಮುಸ್ಲಿಂ ಸರಬರಾಜುದಾರರಿಗೆ ಮೀಸಲು. K I A D B ಕೈಗಾರಿಕೆ ಭೂಮಿ ಹಂಚಿಕೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ. ಇನ್ನೂರ ಐವತ್ತು ಮೌಲಾನಾ ಆಜಾದ್ ಶಾಲೆಗಳ ಉನ್ನತೀಕರಣ ಮಾಡೋದಕ್ಕೆ ಐನೂರು ಕೋಟಿ ಅಂತೆ. ವಕ್ಫ್ ಆಸ್ತಿ ಸಂರಕ್ಷಣೆ, ಖಬರಸ್ಥಾನಗಳ ಅಭಿವೃದ್ಧಿಗೆ ನೂರೈವತ್ತು ಕೋಟಿ.
ಅಭಿ ಮಜಾ ಆಯೇಗಾ ನಾ ಭಿಡು.
ಅಲ್ಪಸಂಖ್ಯಾತ ಕಾಲೋನಿಗಳ ಅಭಿವೃದ್ಧಿಗೆ ಸಾವಿರ ಕೋಟಿ. ಇದು ತುಂಬ ಇದೆ ರೀ, ಇದು ಓದ್ತಾ ಹೋದ್ರೆ. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಇತ್ಯಾದಿ ಇತ್ಯಾದಿ. ಇದನ್ನ ಬಿಜೆಪಿಯವರು halal budget ಅಂದ್ಬಿಟ್ರು.
ನನ್ ಮಕ್ಳ ನಾ ಮೂರ್ನವ್ರಿಗೆ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಬರೋದೇ ಇಲ್ವೇನ್ಲ?
halal budget ಅಂತ ಹ್ಯಾಶ್ಟ್ಯಾಗ್ ಮಾಡಿ ಟ್ವಿಟರ್ನಲ್ಲಿ ಟ್ರೆಂಡ್ ಮಾಡೋದಕ್ಕೂ ಪ್ರಯತ್ನ ಪಟ್ಟರು. ಕರ್ನಾಟಕ ಬಜೆಟ್ ಅನ್ನು ಇಸ್ಲಾಮೀಕರಣಗೊಳಿಸಿರುವ ಸಿಎಂ ಸಿದ್ದರಾಮಯ್ಯ ಅವರೇ, ಬಜೆಟ್ನಲ್ಲಿ S C, S T, O B C ಸಮುದಾಯಗಳಿಗೆ ನೀವು ಕೊಟ್ಟಿರುವುದು ಕೇವಲ ಚಿಪ್ಪು ಮಾತ್ರ ಅಂತೇಳಿ ಮುಸ್ಲಿಮರಿಗೆ ಏನೇನು ಅನೌನ್ಸ್ ಮಾಡಿದ್ದಾರೆ ಅದನ್ನು ಬಿಜೆಪಿಯವರು ಟ್ವೀಟ್ ಮಾಡಿದ್ದಾರೆ. ಪಿ ಸಿ ಮೋಹನ್ ಅವರು ಟ್ವೀಟ್ ಇಂಟ್ರೆಸ್ಟಿಂಗ್ ಇದೆ. ಸಿದ್ದರಾಮಯ್ಯ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಸಾವಿರ ಕೋಟಿ, ವಕ್ಫ್ ಆಸ್ತಿ ರಕ್ಷಣೆಗೆ ನೂರೈವತ್ತು ಕೋಟಿ, ಉರ್ದು ಶಾಲೆಗಳಿಗೆ ನೂರು ಕೋಟಿ, ಇಮಾಮರಿಗೆ ಆರು ಸಾವಿರ ಗೌರವಧನ. ಆದರೆ ಹಿಂದೂಗಳಿಗೆ ಅಂಥೇಳಿ ಕೆಳಗಡೆ ತೆಂಗಿನ ಚಿಪ್ಪಿಂದು ಫೋಟೋ ಹಾಕಿದ್ದಾರೆ. ಪಿ ಸಿ ಮೋಹನ್ರ ಟ್ವೀಟ್ ಇದು. ಅನೇಕರು ಮಾತಾಡಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಟ್ವೀಟ್ ಕುಮಾರಸ್ವಾಮಿ, ಕೆಲವರ ತುಷ್ಟೀಕರಣ ಬಹುತೇಕರ ತುಚ್ಛೀಕರಣ, ಇದು ಕಾಂಗ್ರೆಸ್ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಹೂರಣ ಅಂತ. ಕುಮಾರಸ್ವಾಮಿಯವರ ಟ್ವೀಟ್ಗಳು ಯಾವಾಗಲೂ ರಿದಮಿಕ್ ಆಗಿರ್ತವೆ, ರೈಮ್ ಇರ್ತವೆ, ಪ್ರಾಸಬದ್ಧವಾಗಿರ್ತವೆ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇದು ಕರ್ನಾಟಕ ಬಜೆಟ್ ಅಲ್ಲ, ಪಾಕಿಸ್ತಾನ ಬಜೆಟ್, ಜಮೀರ್ ಅಹಮದ್ ಖಾನನ ಬಜೆಟ್ ಇದು. ಇದರಲ್ಲಿ ಯಾವುದೂ ರೀತಿ ಸಮಸ್ತ ಹಿಂದೂ ಸಮಾಜಕ್ಕೂ ಏನು ಕೊಟ್ಟಿಲ್ಲ, ದಲಿತರಿಗೆ, ಪರಿಶಿಷ್ಟ ಜಾತಿ ಅವ್ರದ್ದೇ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹೋದ ವರ್ಷ ಏನು ಮಾಡ್ಕೊಂಡಿದ್ದಾರೆ, ಗ್ಯಾರಂಟಿಗೆ ಹಾಕೊಂಡಿದ್ದಾರೆ.
Correct correct.
ಇನ್ನಾನು ಈಗ ಅಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಲ ಸಾಲ ಎತ್ತೋರದಾರ. ಕರ್ನಾಟಕ ಜನರ ಮೇಲೆ ಸಾಲ ಹೇರೋರದಾರ. ಸಾವಿರಾರು ಕೋಟಿ ರೂಪಾಯಿ ಇವತ್ತು ಮುಸ್ಲಿಂ ಯೋಜನೆಗಳಿಗೆ ಕೊಟ್ಟಿದ್ದಾರೆ. ಬರೇ ವಕಫದ ಕಾಂಪೌಂಡ್ ಕಟ್ಟಲಿಕ್ಕೆ ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಎಲ್ಲಾ ತಿರ್ಬೋಕಿ ನನ್ ಮಗನೇ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.